ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನಲ್ಗೆ ಸ್ವಾಗತ. ಇದು ಕೇವಲ ಒಂದು ಉತ್ಸವದ ಕಥೆಯಲ್ಲ, ಇದು ಒಂದು ಸಾಮ್ರಾಜ್ಯದ ನೆನಪಿನ ಪುನರ್ಜನ್ಮದ ಕತೆ. ಒಮ್ಮೆ ವಿಶ್ವವಿಖ್ಯಾತ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಹಂಪಿ ಇಂದು ಮತ್ತೆ ತನ್ನ ಹಳೆ ವೈಭವವನ್ನು ತಿರುಗಿ ತರಲು ಸಜ್ಜಾಗಿದೆ. ವೇದಿಕೆಗಳಿಗೆ ಅಂತಿಮ ಸ್ಪರ್ಶ ನೀಡಲಾಗುತ್ತಿದೆ. ಕಲಾವಿದರ ತಾಲೀಮುಗಳು ಜೋರಾಗಿದೆ. ಪ್ರತಿ ಕಲ್ಲು, ಪ್ರತಿ ಗಲ್ಲಿ, ಪ್ರತಿ ಮಂಟಪವೂ ಗತವೈಭವದ ಕಥೆಯನ್ನು ಗುನುಗುತ್ತಿದೆ. ಸಾಂಸ್ಕೃತಿಕ ಮಹಾಕುಂಭಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಹಂಪಿ ಅಕ್ಷರಶಃ ಮಧುವನಗಿತ್ತಿಯಂತೆ ಸಿಂಗಾರಗೊಂಡಿದೆ. ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಕಲಾವಿದರು, ಪ್ರವಾಸಿಗರು, ಭಕ್ತರು ಎಲ್ಲರ ಆಗಮನದಿಂದ ಹಬ್ಬದ ಸಂಭ್ರಮ ಗಲ್ಲಿ ಗಲ್ಲಿಯೂ ಹರಡಿದೆ. ಇದೇ ಫೆಬ್ರವರಿ ಅಂದರೆ ನಾಳೆ 13, 14 ಮತ್ತು 15ರಂದು ಹಂಪಿ ಉತ್ಸವ ಜರುಗಲಿದೆ. ನಾಳೆ ಸಂಜೆ ಮುಖ್ಯಮಂತ್ರಿಗಳು ಅಧಿಕೃತ ಚಾಲನೆ ನೀಡಲಿದ್ದಾರೆ. ಮುಖ್ಯ ವೇದಿಕೆಯಲ್ಲಿ ಸ್ಥಳೀಯ ಕಲಾವಿದರಿಗೆ ವಿಶೇಷ ಆದ್ಯತೆ ನೀಡಲಾಗುತ್ತಿದೆ. ಜಾನಪದದಿಂದ ಶಾಸ್ತ್ರೀಯವರೆಗೂ ಕಲೆಯ ಎಲ್ಲ ರೂಪಗಳು ಒಂದೇ ವೇದಿಕೆಯಲ್ಲಿ ಅರಳಿವೆ. ಇದು ಕೇವಲ ಉತ್ಸವವಲ್ಲ, ಇದು ಇತಿಹಾಸ, ಸಂಸ್ಕೃತಿ ಮತ್ತು ಹೆಮ್ಮೆ ಒಂದೇ ವೇದಿಕೆಯಲ್ಲಿ ಸೇರುವ ಕ್ಷಣ. ಹಂಪಿ ಮತ್ತೆ ಮಾತನಾಡುತ್ತಿದೆ. ನೀವು ಕೇಳಲು ಸಿದ್ಧರಿದ್ದೀರಾ? ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.